ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Very good morning. Kalaburagi Kalaburagi ಯಿಂದ ಎಪ್ಪತ್ತು ಕಿಲೋಮೀಟರ್ ದೂರ ಹೋದ್ರೆ ಸಂಕನೂರು ಎನ್ನುವಂತಹ ಒಂದು ಗ್ರಾಮ ಬರುತ್ತೆ. ಆ ಗ್ರಾಮದಲ್ಲಿ ಒಂದು ದೇವಸ್ಥಾನವಿದೆ, ಒಂದು ಮಂದಿರವಿದೆ. ತುಂಬಾ ಜನಕ್ಕೆ ಇದು ಗೊತ್ತಿಲ್ಲ. ಯಾಕಂದ್ರೆ ಮುನ್ ಹಿಂದೆ ಇದು ಅರಣ್ಯ ಪ್ರದೇಶ ಆಗಿತ್ತು ಅಂತ ಅನ್ಸುತ್ತೆ. ಯಾಕಂದ್ರೆ ಈಗೆಲ್ಲ ಗ್ರಾಮ ಇದೆ, ಮೊದಲೆಲ್ಲ ಅರಣ್ಯ ಪ್ರದೇಶ ಆಗಿರೋದ್ರಿಂದ ಸಂಪೂರ್ಣವಾಗಿ ಬೆಟ್ಟ ಗುಡ್ಡಗಳಿಂದ ಆವೃತ್ತವಾಗಿರುವಂತಹ ಒಂದು ಪ್ರದೇಶ. ಅಲ್ಲಿ ಸೆಂಟರ್ ಅಲ್ಲಿ ಒಂದು ಗ್ರಾಮ. ಆ ಗ್ರಾಮದಲ್ಲಿ ತುಂಬಾ ಕೆಳಗೆ ಹೋದ್ರೆ ಅಲ್ಲಿ ಹೋಗೋಕೆ ರಸ್ತೆ ಕೂಡ ಇಲ್ಲ. ಅಂತಹ ರಸ್ತೆ ಮೇಲೆ ನೀವೇನಾದ್ರೂ ಹೋದ್ರೆ ನಿಮಗ್ ಸಿಗುತ್ತೆ ತುಂಬಾನೇ ಪುರಾತನವಾಗಿರುವಂತಹ ಒಂದು ದೇವಸ್ಥಾನ. ಆ ದೇವಸ್ಥಾನ ಯಾವುದು? ಆ ದೇವಸ್ಥಾನದ ಇತಿಹಾಸ ಏನು ನಿಮಗೆ ಗೊತ್ತಾ? ಶ್ರೀರಾಮರು ಲಂಕೆಗೆ ಹೋಗುವಾಗ ಇಲ್ಲಿಗೆ ಬಂದು ಹೋಗಿದ್ದರು ಎನ್ನುವಂತಹ ನಂಬಿಕೆ ಪ್ರತೀತಿ ಇದೆ. ತಮ್ಮ ಜೊತೆಗಾರರಿಗೆ ಬಾಯಾರಿಕೆಯಾದಾಗ, ಕುಡಿಯಲು ನೀರು ಬೇಕಾದಾಗ ಬಾಣ ಬಿಟ್ಟು ಅಲ್ಲಿಂದ ನೀರು, ಭೂಮಿಯಿಂದ ನೀರು ಚಿಮ್ಮಿಸಿ ಆ ನೀರನ್ನ ಕುಡಿದಿದ್ರು ಅನ್ನುವಂತಹ ಪ್ರತೀತಿ ಕೂಡ ಇದೆ. ಆ ನೀರು ಈಗಲೂ ಕೂಡ ಅಲ್ಲಿ ಬರುತ್ತೆ, ತುಂಬಾ ಶುದ್ಧವಾಗಿರುವಂತಹ ನೀರು. ಎಸ್, ಎಲ್ಲ ಇಲ್ಲೇ ಹೇಳಲ್ಲ, ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ, ನೋಡೋಣ ಬನ್ನಿ.
ನಾವು ಹೊರಟಿದ್ದು Kalaburagi ಯಿಂದ. ಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರ ಕ್ರಮಿಸಿದ ಬಳಿಕ ನಮಗೆ ಸಿಕ್ಕಿದ್ದು ಸಂಕನೂರು. ಇದೇ ಸಂಕನೂರಿನಲ್ಲಿತ್ತು ಶ್ರೀರಾಮಲಿಂಗೇಶ್ವರರ ಪವಿತ್ರ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಸಕಲ ಕಷ್ಟಗಳಿಗೆ ರಾಮಬಾಣವಾಗಿರುವ ನೆಮ್ಮದಿಯ ಸಾಮ್ರಾಜ್ಯ ಎಂದು ಕರೆಯಲಾಗುತ್ತೆ. ಹೌದು, ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರರು ಅಪಹರಣವಾದ ಸೀತಾಮಾತೆಯನ್ನ ಅರಸುತ್ತಾ ಲಂಕೆಯೆಡೆಗೆ ಹೋಗುತ್ತಿದ್ದಾಗ ತನ್ನ ಜೊತೆಗಾರರ ಬಾಯಾರಿಕೆ ತಣಿಸಲು ನೀರಿನ ಸೆಲೆಯೊಂದನ್ನ ತನ್ನ ಬಾಣದಿಂದ ನಿರ್ಮಿಸಿದ ಸ್ಥಳವಿದು ಎಂದು ಹೇಳಲಾಗುತ್ತೆ. ಇದುವೇ ರಾಮಗುಂಡ ಎಂದು ಕಾಲಾನುಕಾಲದಿಂದ ಪ್ರಸಿದ್ಧಿ ಪಡೆದಿದೆ. ಈ ಗುಂಡದ ನೀರು ಪವಿತ್ರ ಹಾಗೂ ನಿರ್ಮಲ ಜಲವಾಗಿದೆ. ನೈಸರ್ಗಿಕ ಖನಿಜ ಮತ್ತು ಲವಣಗಳಿಂದ ಇದು ಅತ್ಯಂತ ಶ್ರೀಮಂತವಾಗಿದೆ. ನಿಸರ್ಗದ ಮಡಿಲಲ್ಲಿ ಕಾಲಾಂತರದಿಂದ ನಿರಂತರವಾಗಿ ಹರಿಯುತ್ತಿರುವ ಈ ಗುಂಡದ ನೀರು ಎಂತಹ ಭೀಕರ ಬರಗಾಲ ಹಾಗೂ ಕಡು ಬೇಸಿಗೆಯಲ್ಲೂ ಕೂಡ ಇಲ್ಲಿಯವರೆಗೂ ಬತ್ತಿಲ್ಲವಂತೆ. ಈ ಜಲ ಸೇವನೆಯಿಂದ ನಮ್ಮ ಸಕಲ ಕಷ್ಟಗಳು ಪರಿಹಾರವಾಗುವುದಲ್ಲದೆ ದೇಹದ ಯಾವುದೇ ರೋಗ ರುಜಿನಗಳು ಇದ್ದರೂ ಕೂಡ ವಾಸಿಯಾಗುತ್ತವಂತೆ. ಮಹಾ ತಪಸ್ವಿಗಳು ಹಾಗೂ ರಾಮಚಂದ್ರರು ಸಂಚರಿಸಿದ ಈ ನೆಲ ಪಾವನವಾಗಿದೆ. ಅವರು ನಿಂತ ಜಾಗ, ಉಂಡ ಸ್ಥಳ ಬಿಡಾರ ಬಿಟ್ಟ ಈ ಸ್ಥಳ ಎಲ್ಲವೂ ಪವಿತ್ರವಾಗಿದೆ ಅಂತೆ. ಕಾಲಾಂತರದಲ್ಲಿ ಅಸ್ತವ್ಯಸ್ತವಾಗಿದ್ದ ಈ ಪವಿತ್ರ ಸ್ಥಳದ ಜೀರ್ಣೋದ್ಧಾರ ಕಾರ್ಯವನ್ನ ಸಾವಿರದ ಒಂಬೈನೂರ ಐವತ್ಮೂರರ ಶ್ರಾವಣ ಮಾಸದಲ್ಲಿ ಲಿಂಗೈಕ್ಯ ಸಂಗಾರೆಡ್ಡಿ ಪಾಟೀಲ್, ಸಣ್ಣ ಸಂಗಣ್ಣಗೌಡ ಇವರ ನೇತೃತ್ವದಲ್ಲಿ ಸಂಕನೂರು, ಯರಗೋಳ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ನೆರವಿನಿಂದ ಈ ಸ್ಥಳವನ್ನ ಶುಚಿಗೊಳಿಸಿ ಮತ್ತೆ ಭಕ್ತಾದಿಗಳ ಪ್ರವೇಶಕ್ಕೆ ಅನುವು ಮಾಡಿ ಕೊಡಲಾಯಿತಂತೆ. ಈ ಸ್ಥಳವೇ ಸಂಕನೂರು ಮತ್ತು ಯರಗೋಳ ಗ್ರಾಮಗಳ ಗಡಿಯನ್ನ ವಿಭಜಿಸಿದೆ ಎಂದು ಹೇಳಲಾಗುತ್ತೆ.
ಎಸ್, ಇದಿಷ್ಟು ಬೇಸಿಕ್ ಇನ್ಫಾರ್ಮೇಶನ್. ಅಲ್ಲಿ ಒಂದು ಬ್ಯಾನರ್ ಥರ ಮಾಡಿ ಅಲ್ಲಿ ಆ ಇನ್ಫಾರ್ಮೇಶನ್ನ ಅವರು ಪ್ರಿಂಟ್ ಮಾಡಿ ಹಚ್ಚಲಾಗಿತ್ತು. ಅದನ್ನು ನಾನು ನಿಮಗೆ ಈಗ ತಿಳಿಸಿದೆ. ಈಗ ಮತ್ತೊಂದು ಮಾಹಿತಿ ಕೊಡೋಕೆ ಹೊರಟಿದ್ದೀನಿ. ಅದೇನಪ್ಪಾ ಅಂದ್ರೆ, ಸೊ ಇದೇ ಸೇಮ್ ಇನ್ಫಾರ್ಮೇಶನ್ ಇದೆ, ಅವರು ಅವರ ರಿಸರ್ಚ್ ಪ್ರಕಾರ ಬರೆದಿರುವಂತಹದ್ದು. ಯಾರಪ್ಪ ಅಂದ್ರೆ ಅದೇ ಗ್ರಾಮದ ಒಬ್ಬ ಹಿರಿಯ ಶಿಕ್ಷಕರು, ಅವರು ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ರಂತೆ. ಈ ಇನ್ಫಾರ್ಮೇಶನ್ನ ನನಗೆ ಆ ದೇವಸ್ಥಾನದಲ್ಲಿರುವಂತಹ ಅಲ್ಲಿನ ಪೂಜಾರಿಗಳು ಯಾರೋ ಇದ್ರು, ಅವ್ರು ಕೊಟ್ರು. ಸೊ ಅದೇನಪ್ಪ ಇನ್ಫಾರ್ಮೇಶನ್ ಅಂದ್ರೆ, ಪಂಚವಟಿಯಿಂದ ಕಿಷ್ಕಿಂದೆಗೆ ಹೋಗುವಾಗ ಅನೇಕ ಸ್ಥಳಗಳಲ್ಲಿ ರಾಮ ಲಕ್ಷ್ಮಣರಿಬ್ಬರು ತಂಗಿದ್ದುಂಟು. ಎಸ್, ಹಲವು ಸ್ಥಳಗಳಲ್ಲಿ ರಾಮ ಲಕ್ಷ್ಮಣರು ತಂಗಿದ್ರು ಅನ್ನುವಂಥದ್ದು ಎಲ್ರಿಗೂ ಗೊತ್ತು. ಅವ್ರ ತಂಗದಲ್ಲೆಲ್ಲ ಒಂದೊಂದು ಶಿವಲಿಂಗ ಇದೆ ಅನ್ನೋದು ಗೊತ್ತು. ನೀರಿನ ಬುಗ್ಗೆಯು ಉಂಟು, ಅಲ್ಲಿ ನೀರು ಕೂಡ ಸಿಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತು. ಅಂತಹ ಉದಾಹರಣೆಗಳು ನೂರಾರು ಸಿಗುತ್ತೆ ನಮಗೆ, ಅದರಲ್ಲಿ ಇದು ಕೂಡ ಒಂದು. ಯರಗಲ್ ನಂತರ ಹಾಣಿಕೆರಿ ಮೂಲಕ ಈಗಿನ ಸಂಕನೂರು ಬಲಘಾಟ್ ಅರಣ್ಯ ಪ್ರವೇಶಿಸ್ತಾರೆ. ಎಸ್, ಸಂಕನೂರು ಬಲಘಾಟ್ ಅರಣ್ಯ ಪ್ರದೇಶ ಅಂದ್ರೆ ಇವರು ಇವರು ರಿಸರ್ಚ್ ಮಾಡಿರೋ ಪ್ರಕಾರ ಇವರು ಕೂಡ ಅವರ ಇನ್ಫಾರ್ಮೇಶನ್ ಅಲ್ಲಿ ಬರೆದಿದ್ದಾರೆ, ಈ ಒಂದು ಅರಣ್ಯಕ್ಕೆ ರಾಮ ಲಕ್ಷ್ಮಣರು ಪ್ರವೇಶ ಮಾಡ್ತಾರೆ, ಮೀನ್ಸ್ ಇದೊಂದು ಅರಣ್ಯ ಪ್ರದೇಶವಾಗಿತ್ತು ಅನ್ನೋದು ಇದ್ರ ಮೂಲಕ ಕನ್ಫರ್ಮ್ ಆಗುತ್ತೆ. ಬರುವಾಗ ಮುಂದೆ ಹೋಗಲು ನೀರಿನ ಕೊರತೆ ಉಂಟಾದಾಗ ರಾಮರು ಬಾಣ ಹೊಡೆದಾಗ ನೀರಿನ ಗುಂಡ ನಿರ್ಮಾಣವಾಗುತ್ತದೆ. ಎಸ್, ಮುಂದೆ ಹೋಗುವಾಗ ಬಾಯಾರಿಕೆ ಆದಾಗ ನೀರು ಬೇಕಾದಾಗ ರಾಮರು ಬಾಣ ಹೊಡಿತಾರೆ. ಸೊ ಆ ಇನ್ಫಾರ್ಮೇಶನ್ ಈ ಇನ್ಫಾರ್ಮೇಶನ್ ಸೇಮು. ಇಲ್ಲಿ ಇಲ್ಲಿ ಹೊಸ ಇನ್ನೊಂದು ಇನ್ಫ ಇನ್ಫಾರ್ಮೇಶನ್ ಇದೆ. ಅದೇನಪ್ಪ ಅಂದ್ರೆ, ನೀರು ಬಂದ ಮೇಲೆ ಸ್ನಾನ ಮಾಡಿ ನಂತರ ಪೂಜೆ ಮಾಡ್ಬೇಕಲ್ಲ, ಪೂಜೆ ಮಾಡೋಕ್ಕೆ ಅಲ್ಲಿಯೇ ಒಂದು ಶಿವಲಿಂಗವನ್ನ ಸ್ಥಾಪನೆ ಮಾಡ್ತಾರಂತೆ ಶ್ರೀರಾಮರು. ಅವರು ಸ್ಥಾಪನೆ ಮಾಡಿರುವಂತಹ ಶಿವಲಿಂಗ ಈಗಲೂ ಕೂಡ ಅಲ್ಲಿದೆ ಅಂತ ಹೇಳಲಾಗುತ್ತೆ. ಸೊ ಆ ಫೋಟೋ ಅಲ್ಲಿ ಆ ದೇವಸ್ಥಾನದಲ್ಲಿರುವಂತಹ ಶಿವಲಿಂಗ ಅದೇ ಅಂತ ಹೇಳಲಾಗುತ್ತೆ. ಸೊ ತುಂಬಾ ಪುರಾತನವಾಗಿರುವಂತಹ ಶಿವಲಿಂಗ ಅದಾಗಿತ್ತು. ನೀವು ಕೂಡ ನೋಡಿದ್ರಿ.
ಅದುವೇ ತ್ರೇತಾಯುಗದ ರಾಮಲಿಂಗ ಯಾವತ್ತೂ ಬತ್ತದ ರಾಮಗುಂಡ, ರಾಮಗುಂಡ ಅಂತ ಕರೀತಾರೆ. ಆ ನೀರು ಏನು ಬರೀತಾರೆ, ನೀರಿನ ಕುಂಡ ಏನಿದೆ ಅಲ್ಲ, ಅದಕ್ಕೆ ರಾಮಗುಂಡ ಅಂತ ಕರೀತಾರೆ. ಇದನ್ನ ಇದು ರಾಮರಿಂದ ಸ್ಥಾಪಿತವಾದ ಕಾರಣಕ್ಕೆ ರಾಮಗುಂಡ ಅಂತ ಕರೀತಾರೆ. ಅನೇಕ ನೀರಿನ ಸೆಲೆಗಳು ಹಾಗೂ ಶಿವಲಿಂಗಗಳು ನಮಗೆ ಕಾಣಸಿಗುತ್ತೆ. ಹಾ ಹೌದು, ರಾಮ ಲಕ್ಷ್ಮಣರು ಲಂಕೆಗೆ ಹೋಗುವಾಗ ಎಲ್ಲೆಲ್ಲಿ ಎಲ್ಲೆಲ್ಲಿಂದ ಸಾಗಿದ್ರು ಅಲ್ಲೆಲ್ಲ ನೀರಿನ ಸೆಲೆಗಳು ಇದೆ, ಆ ಶಿವಲಿಂಗಗಳು ಕೂಡ ಇದೆ. ಅದು ಶ್ರೀರಾಮರು ಮತ್ತೆ ಲಕ್ಷ್ಮಣರು ಸ್ಥಾಪಿಸಿದ್ದು ಅಂತ ಹೇಳಲಾಗುತ್ತೆ. ಯರಗಲ್ನಲ್ಲಿ ಇರುವುದು, ಯರಗಲ್ನಲ್ಲೂ ಇದೆ ಅಂತೆ. ತದನಂತರ ಅರಿವಣ ಪ್ರಯಾಗ ಕಿಷ್ಕಿಂದೆ ಕಡೆ ಸಾಗ ಹಾ ಇಲ್ಲಿಂದ ಇಲ್ಲಿ ಫ್ರೆಶ್ ಆಗಿ ಇದೆಲ್ಲ ಪೂಜೆ ಆದ್ಮೇಲೆ ಕಿಷ್ಕಿಂದೆ ಕಡೆಗೆ ಇಲ್ಲಿಂದನೇ ಹೋಗಿ ಕಿಷ್ಕಿಂದೆ ಹೋಗಿ ಹನುಮಂತ ಮತ್ತು ಸುಗ್ರೀವರಿಗೆ ಶ್ರೀರಾಮರ ಭೇಟಿಯಾಗುತ್ತೆ, ಪರಿಚಯ ಆಗುತ್ತೆ ಅಂತ ಹೇಳಲಾಗುತ್ತೆ. ಇದು ಅಲ್ಲಿರುವಂತಹ ಆ ಶಿಕ್ಷಕರು ಕಲೆ ಹಾಕಿರುವಂತಹ ಒಂದು ಪುಟ್ಟ ಮಾಹಿತಿ. ಎಸ್, ದೇವಸ್ಥಾನದ ಬಗ್ಗೆ ಒಂದಿಷ್ಟು ಮಾಹಿತಿನ ನಾವು ತಿಳ್ಕೊಂಡ್ವಿ. ಈಗ ಇನ್ನೊಂದು ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಇಲ್ಲಿ ಇದಕ್ಕೆ ರಾಮಗುಂಡ ಅಂತ ಕರೀತಾರೆ, ರಾಮೇಶ್ವರ ಅಂತ ಕರೀತಾರೆ. ಬಟ್ ಅಲ್ಲಿರುವಂತಹ ಒಬ್ಬ ಸಾಧುಗಳು ಸಿಗ್ತಾರೆ ನಮ್ಗೆ. ಅವ್ರು ಕೇಳಿದ್ವಿ, ಸರ್ ನೀವು ಎಲ್ಲಿಂದ ಅಂತ ಕೇಳಿದೆ ನಾನು. ಕೇಳಿದಾಗ ಅವ್ರು ಹೇಳಿದ್ರು, ನಾನೇನು ಒಬ್ಬ ಸನ್ಯಾಸಿ, ನಾನು ಇವತ್ತು ಇಲ್ಲಿರ್ತೀನಿ, ನಾಳೆ ಇನ್ನೊಂದ್ ಕಡೆ ಇರ್ತೀನಿ, ಬಟ್ ಇವರೆಲ್ಲ ರಾಮೇಶ್ವರ ಅಂತ ಹೇಳ್ತಾರೆ, ರಾಮೇಶ್ವರ ಆಗೋಕೆ ಹೇಗೆ ಸಾಧ್ಯ ಅಂತ ಅವ್ರಂದ್ರು. ಸೊ ನಮಗೂ ಕೂಡ ಕುತೂಹಲ ಹೆಚ್ಚಾಗ್ತು. ಹಾಗಾದ್ರೆ ಇದು ಯಾವ ದೇವಸ್ಥಾನ ಅಂತ ನಾವು ಕೇಳಿದ್ವಿ. ಇಲ್ಲಿ ನೋಡಿ, ಶಿವಲಿಂಗ ಇದೆ, ಹನುಮಂತರೂ ಇದ್ದಾರೆ, ಮತ್ತೆ ನೀರಿದೆ, ಗಂಗೆ ಗಂಗೆಯೂ ಇದೆ, ಗಂಗೆ ಇದ್ದಾಳೆ, ಹನುಮಂತರೂ ಇದ್ದಾರೆ, ಶಿವಲಿಂಗವೂ ಇದೆ, ನಂದಿಯ ನಂದಿಯೂ ಇದೆ ಅಲ್ಲಿ. ಸೊ ಇದು ಶಿವನ ಪರಿವಾರ, ಇದೊಂದು ಶಿವನ ದೇವಸ್ಥಾನ ಕಂಪ್ಲೀಟ್ ಆಗಿ. ರಾಮರು ಇಲ್ಲಿಗೆ ಬಂದಿದ್ರು ಅನ್ನುವಂತಹ ಯಾವುದೇ ಮಾಹಿತಿ ಅಂತೂ ಕನ್ಫರ್ಮೇಶನ್ ಯಾರಿಗೂ ಗೊತ್ತಿಲ್ಲ. ಸೊ ತ್ರೇತಾಯುಗದ ಇನ್ಫಾರ್ಮೇಶನ್ ಈಗ ಅದಕ್ಕೆ ಸಾಕ್ಷಿ ಹುಡುಕ್ತಾ ಹೋದ್ರೆ ತುಂಬಾನೇ ಸಮಯ ಹೋಗುತ್ತೆ. ಸೊ ಆ ಒಬ್ಬ ಸನ್ಯಾಸಿಗಳು ಹೇಳಿದ್ದ ಆ ಪ್ರಕಾರ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನುವಂತಹದ್ದು ನನಗೆ ಗೊತ್ತಿಲ್ಲ. ಬಟ್ ದೇವಸ್ಥಾನ ಅಂತೂ ನಮ್ಮ ಕಣ್ಣೆದುರಿಗೆ ಪ್ರತ್ಯಕ್ಷವಾಗಿದೆ. ಸೊ ಇವ್ರು ಹೇಳಿರುವಂತಹ ಒಂದು ಮಾಹಿತಿ, ಅದನ್ನ ನಾನು ಅಂದಾಜಿಸಿ ಹೇಳ್ತಾ ಇಲ್ಲ, ಅವ್ರು ಹೇಳಿರುವಂತಹ ಒಂದು ಬೈಟ್ನ ಅವ್ರಿಗೆ ಗೊತ್ತಾಗದೇ ಇರೋ ಹಾಗೆ ನಾವು ರೆಕಾರ್ಡ್ ಮಾಡಿದ್ವಿ, ಅದನ್ನು ಕೂಡ ತೋರಿಸ್ತೀನಿ, ನೋಡೋಣ ಬನ್ನಿ.
हाँ।
इधर गंगा भी है, शिवलिंग भी है, कैलाश नारायण भी है, गंगोत्री माता भी है।
हाँ। हाँ।
तो मैं ये परिवार कौन है? ये शिव परिवार है।
हम्म।
एक स्थापना इसकी शिव की हुआ है क्या राम की हुआ है, ये किसको पता <laughs> नहीं है।
नहीं है।
आपको जो पता है वही बता।
नहीं नहीं, हम बोले ना,
हाँ।
ये सूर्य नारायण है इधर वो साइड में।
हाँ। हाँ।
इधर कौन आया?
रिकॉर्ड तो वही तो।
सुनो, इधर गंगा बारी, इधर बजरंग बली बैठे, इधर कौन बैठा है?
हम्म। हम्म। हम्म।
ये शिव बैठा है।
हाँ।
ये बोलते रामलिंग है,
हाँ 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 हाँ।
ये रामलिंग है। तो इधर खुद तीन गौ माता है।
हम्म। इधर।
हाँ, तीन आकड़ है।
हाँ।
तीन आकड़ रात को दो बजे एक बजे हमने खुद देखा है।
हाँ।
तब हम इधर रुके। हम पुणे वाले खेड़ मंचर अवसरे पाटा गोरख टेकड़ी वाले।
हाँ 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 हाँ। आप इधर रहते क्या अब?
हाँ हाँ, हम आते एक साल रहते, दो साल रहता, दिल लगता तब तब लगता।
हाँ।
साधु का मेला है वो।
हाँ।
साधु दो मिनट इधर, तीसरा मिनट गाँव में।
ओके।
अभी जरा काम निकला, एक ही मिनट में निकल पड़े।
हाँ।
वो काम करके हम एक दो घंटे में वापस आते। ऐसे बनाते खिचड़ी जड़ी बिचड़ी खाना पीना सब बनाते, खाओ लो आनंद लो आते।
ठीक है। Thank you.
Yes friends, ಇದಿಷ್ಟು ಇವತ್ತಿನ ಸಂಚಿಕೆಯಾಗಿತ್ತು. ನಾವು ಸಂಕನೂರಿಗೆ ಹೋದಾಗ ನಮಗೆ ಸಿಕ್ಕಂತಹ ಮಾಹಿತಿಯಾಗಿತ್ತು. ಸೊ ತುಂಬ ಕಷ್ಟಪಟ್ಟು ಕೆಲವೊಂದಿಷ್ಟು ಮಾಹಿತಿನ ಸಂಗ್ರಹಿಸಿದ್ವಿ. ಒಂದು ಐದು ಹತ್ತು ನಿಮಿಷದ ಒಂದು ಎಪಿಸೋಡ್ ನಾವು ಮಾಡ್ತೀವಿ ಅಂದರೆ ಅದ್ರ ಹಿಂದೆ ತುಂಬ ಸುತ್ತಾಡಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋಕ್ಕೆ ತುಂಬಾ ಹರಸಾಹಸ ಮಾಡಿರ್ತೀವಿ. ಸೊ ನಾನು ಒಬ್ಬನೇ ಅಲ್ಲ, ನನ್ನ ಜೊತೆಗೆ ನನ್ನ ಟೀಮ್ ಮೆಂಬರ್ಸ್ ಕೂಡ ಇರ್ತಾರೆ. ಸೊ ಈ ಇನ್ಫಾರ್ಮೇಷನ್ ನಿಮಗೆ ಖುಷಿ ಕೊಟ್ಟರೆ ಸಾಕು ಅಂತ ಅಂದ್ಕೊಳ್ತಾ, ಈ ಸಂಚಿಕೆಯಿಂದ ನಿಮಗೆ ಖುಷಿ ಸಿಕ್ಕಿದೆ ಅಂತ ಅನ್ಕೊ ಅಂದ್ಕೊಳ್ತಾ, ಒಂದಿಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅಂದ್ಕೊಳ್ತಾ ಇದನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.